ಹೇಳ್ತಾ ಇದ್ದೇನೆ, ಮುಂದೊಂದು ದಿನ ನೀವು ಈ ಕಾಮಿಗಳ ಪರ ನಿಲ್ಲುವುದಾದ್ರೆ ನಿಮ್ಮ ಮನೆಯಲ್ಲೂ ಈ ರೀತಿ ಅತ್ಯಾಚಾರ ಆಗಿ ಕೊಂದು ಬಿಸಾಡಿದ್ರೆ ಮುಂದೆ ಬರುವ ಹಿಂದೂ ತಾಯಿ prasanna Ravi, ಅದು ನೆನಪಿಡಿ, ಅದು ನೆನಪಿಡಿ. ತಾಯಿಯಂದ್ರಲ್ಲಿ ಕೇಳ್ತಾ ಇದ್ದೇನೆ, ಒಂದು ಸೆಕೆಂಡ್ ಒಂದು ನಿಮಿಷ ಆ ಸೌಜನ್ಯನ ಮುಖ, ಅಲ್ಲಿ ಬಿದ್ದ ಹೆಣದ ಮುಖ ಒಂದು ನಿಮಿಷ ನಮ್ಮ ಮಕ್ಕಳನ್ನು ಅಲ್ಲಿ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಣ್ಣು ಮುಚ್ಚಿ ಒಂದು ನಿಮಿಷ ಊಹೆ ಮಾಡಿ ಸಾಧ್ಯ ಇಲ್ಲ. ಆದ್ರೆ ಹೋರಾಟ ಮಾಡುವಾಗ ನಮ್ಗೆ ತೇಜೋವಧೆ ಮಾಡ್ಲಿಕ್ಕೆ ಹೊರಡುವಾಗ ಮುಂದೊಂದು ದಿನ ಅಣ್ಣಪ್ಪ ಮತ್ತು ಮಂಜುನಾಥ ಖಂಡಿತ ನಿಮ್ಗೆ ಕೈ ಬಿಡ್ಲಿಕ್ಕಿಲ್ಲ. ನಿನ್ನೆ ಒಬ್ಬ ನನ್ಗೆ ಸಂಘಟನೆ ಒಬ್ಬ ಮಂಗಳೂರಲ್ಲಿ ಕಾಲ್ ಮಾಡಿದ, ಒಂದು ಫೇಸ್ಬುಕ್ ಅಲ್ಲಿ ಹಾಕಿದ, ಪ್ರಸನ್ನಕ್ಕ ಮಾತಾಡಿದ್ದು ಭಾರಿ ನಮ್ಗೆ ನೋವಾಗಿದ್ದು. ನಿನ್ನೆ ಕಾಲ್ ಮಾಡಿ ಹೇಳುವಾಗ, ಪ್ರಸನ್ನಕ್ಕ ನಿಮ್ಮ ಮೇಲೆ ಗೌರವ ಇತ್ತು, ನೀವು ಈ ರೀತಿ ಮಾತಾಡಬಾರ್ದಿತ್ತು, ಈ ರೀತಿ ಮಾತಾಡಬಾರ್ದು ಅಂತ. ನಾನು ಉತ್ತರ ಕೊಟ್ಟೆ, ಈ ರೀತಿ ನಾನು ಮಾತಾಡುದಲ್ಲ, ಅಕ್ಷತೆ ಬಗ್ಗೆ ಮಾತಾಡುದಲ್ಲ, ಕಾಮಿ ಸ್ವಾಮೀಜಿಯ ಕೈಯಿಂದ ನಾನು ಕೊಡುವುದಕ್ಕೆ ಮಾತಾಡುದು. ತಾಕತ್ತಿದ್ರೆ ಮಾತಾಡ್ತೀರಲ್ಲ ವೇದಿಕೆಯಲ್ಲಿ ನಮ್ ಬಗ್ಗೆ ವೇಷವಾಟಿಕೆ ದಂಧೆ ಅಂತ ಹೇಳುವಾಗ ಒಬ್ಬನೇ ಒಬ್ಬ ಹಿಂದೂ ಸಂಘಟನೆಯ ಲೀಡರ್ನವರು ಒಂದು ಸ್ಟೇಟ್ಮೆಂಟ್ ಕೊಡದವರು, ನೀವು ಯಾವ ಹಿಂದೂ ಸಂಘಟನೆ ಅಂತ ಹೇಳುವಾಗ ಉತ್ತರ ಇಲ್ಲ. ಪ್ರಸನ್ನಕ್ಕ, ರಾಮನಿಗೂ ಮತ್ತು ಸೌಜನ್ಯನಿಗೂ ಏನು ಸಂಬಂಧ? ರಾಮನಿಗೂ ಮತ್ತು ಸೌಜನ್ಯನಿಗೂ ಸಂಬಂಧ ಇದೆ. ರಾಮನಿಗೂ ಮತ್ತು ಸೌಜನ್ಯನಿಗೆ ಸಂಬಂಧ ಇದೆ. ಯಾಕೆಂದ್ರೆ ಯಾವ ಅತ್ಯಾಚಾರಿಯ ಪರ ನಿಂತಿದ್ದಾನೆ ಆ ಸ್ವಾಮೀಜಿ, ಅವನ ಕೈಯಿಂದ soujanya ಮನೆಯವರಾಗ್ಲಿ soujanya ಹೋರಾಟದವರಾಗ್ಲಿ ನಾವು ಅಕ್ಷತೆಯನ್ನು ತಗೊಳ್ಳುವುದಿಲ್ಲ. ಸಾಮಾನ್ಯ ಒಬ್ಬ ಹಿರಿಯ ಆಗ್ಲಿ ಕರಸೇವೆ ಹೋದವನಾಗ್ಲಿ ಅವನ ಕೈಯಿಂದ ಅಕ್ಷತೆಯನ್ನು ನಾವು ತಗೊಳ್ತೇವೆ. ಹಾಗಾಗಿ soujanya ಮತ್ತು ರಾಮನಿಗೆ ಸಂಬಂಧ ಖಂಡಿತ ಉಂಟು. ಆದ್ರೆ ನಿನ್ನೆ ಒಂದು ಮಾತು ಹೇಳಿದ್ರು, ಪ್ರಸನ್ನಕ್ಕ ನೀವು ತುಂಬಾ ಹೋರಾಟ ಮಾಡ್ತೀರಿ, ನಿಮ್ಮ ಒಂದು ರೋಮಕ್ಕೂ ನಾವು ಸರಿ ಇಲ್ಲ ಹೋರಾಟ ಮಾಡ್ಲಿಕ್ಕೆ. ಆದ್ರೆ ಒಂದು ಖುಷಿ ಪಡ್ತೇನೆ, ನಾವು ನಿಮ್ಮ ಹೋರಾಟಕ್ಕೆ ಮೆಚ್ಚಲೇಬೇಕು. ಆದ್ರೆ ಆ ಸ್ವಾಮೀಜಿ ಬಗ್ಗೆ ನೀವು ಮಾತಾಡಿ, ನಮ್ಗೇನು ಬೇಜಾರಿಲ್ಲ ಅಂತ. ಇದು ಯಾರು ಹೇಳುದು? ಹಿಂದೂ ಸಂಘಟನೆ ಕಾರ್ಯಕರ್ತ ಲೀಡರ್ ಅನ್ನಿಸಿದವ ನನ್ನ ಹತ್ರ ನಿನ್ನೆ ಕರೆ ಮಾಡಿ ಸ್ವಾಮೀಜಿ ಬಗ್ಗೆ ನೀವು ಮಾತಾಡಿ, ಎಲ್ರಿಗೂ ಗೊತ್ತುಂಟು ಅಂತ ಹೇಳುವಾಗ ನನ್ಗೆ ಇನ್ನೇನು ಸ್ವಾಮೀಜಿ ಬಗ್ಗೆ ಮಾತಾಡ್ಲಿಕ್ಕೆ ಭಯನೂ ಇಲ್ಲ, ದಾಖಲೆನೂ ಉಂಟು. ರಾಮ ಮಂದಿರದ ಬಗ್ಗೆ ಮಾತಾಡುವವರು ಇದೇ ಜನ ಸಂಘಟನೆಯವರು ಮಾತಾಡುವಾಗ ವಿಶ್ವ ಹಿಂದೂ ಪರಿಷತ್ನ ಮಂಗಳೂರಿನ ಕಚೇರಿ ಇರುವುದು ಇದುವೇ ಕದ್ರಿ ಸಾನ್ನಿಧ್ಯದಲ್ಲಿ. ಕದ್ರಿ ಸಾನ್ನಿಧ್ಯದಲ್ಲಿ ಹುಂಡಿ ಕಳ್ಳತನ, ದೊಡ್ಡ ದೊಡ್ಡ ಬಂಡ್ಲ ಹಣ ಕಳ್ಳತನ ಆಗುವ ಯಾವುದೇ ಸಂಘಟನೆಯಲ್ಲಿ ಮಾತಾಡೋದಾಗ ಅಲ್ಲಿ ಹೋಗಿ ಕದ್ರಿ ದೇವಸ್ಥಾನದಲ್ಲಿ ಗಲಾಟೆ ಮಾಡಿ ಅದನ್ನು ವಿರೋಧ ಮಾಡಿದವಳು ಈ ತಾಯಿ, ಅದು ನೆನಪಿಡ್ಲಿ. ತಾಕತ್ತಿದ್ರೆ ಕದ್ರಿ ಮಂಜುನಾಥನ ಸಾನ್ನಿಧ್ಯದಲ್ಲಿ ಭಗವದ್ಧ್ವಜ ಹಾರಿಸಿದಿರಲ್ಲ ನೀವು, ಹಿಂದೂ ಸಮಾಜ, ಹಿಂದೂ ದೇವರು, ಹಿಂದೂ ಸಮಾಜ ಕರ್ಮಾಧಿಕಾರಿಗಳು, ಹಿಂದೂಗಳಿಗೆ ಬೆಂಬಲ ಕೊಡುವರು. ಕದ್ರಿ ಮಂಜುನಾಥನ ಹಾಗೆ ಇಲ್ಲಿ ಅಣ್ಣಪ್ಪ ಮಂಜುನಾಥ ಹಿಂದೂಗಳದು ದೇವರಾದ್ರೆ ತಾಕತ್ತಿದ್ರೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಲೀಡರ್ಸ್ ನಾಯಕರುಗಳಿಗೆ ನಾನು ಇನ್ನೊಮ್ಮೆ ವೇದಿಕೆಯಲ್ಲಿ ಸವಾಲ್ ಮಾಡ್ತಾ ಇದ್ದೇನೆ, ನಿಮ್ಮೊಂದಿಗೆ ನಾನು ಬರ್ತೇನೆ, ಅಲ್ಲಿ ಭಗವದ್ಧ್ವಜ ಹಾರಿಸುವ ಆ ನಂತರ ನಾನು ನಿಮ್ಗೆ ಸಲ್ಯೂಟ್ ಕೊಡ್ತೇನೆ. ಇನ್ನು ನೀವು ಭಗವದ್ಧ್ವಜ ಹಾರಿಸಲಿಲ್ಲ, ಆ ನಂತರ ಸಲ್ಯೂಟ್ ಕೊಡ್ತೇನೆ.
ಹಾಗಾಗಿ ನಾನು ಎಲ್ಲರ ಹತ್ರ ಹೇಳೋದು, ಇಂಥ ಸಂಘಟನೆ ನಾಯಕರಾಗ್ಲಿ, ಪಕ್ಷದ ಯಾವುದೇ ಪಕ್ಷ ಇರಲಿ, ನಾಯಕರ ಹೆಸರಿಗೆ, ನಾಯಕರ ಮಾತಿಗೆ ತಲೆ ಕೊಡಬೇಡಿ. ನಮ್ಗೆ ಬೆನ್ನೆಲುಬಾಗಿ ನಿಲ್ಲೋದು ಯಾವುದು ಸ್ವಾಮೀಜಿಗಳಲ್ಲ. ನಮ್ಮ ಮಕ್ಕಳಿಗೆ ಏನಾದ್ರೂ ಆಗುವಾಗ ಇಂಥ ಕಾಮಿ ಸ್ವಾಮೀಜಿಗಳು ಬರುವುದಿಲ್ಲ, ಇಂಥ ನಾಯಕರು ಬರುವುದಿಲ್ಲ. ನಮ್ಮ ಜೊತೆ ಬರುವುದು ಸಾಮಾನ್ಯ ಸಂಘಟನೆಯ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ವಿನಃ ಯಾರು ಬರುವುದಿಲ್ಲ. ಹಾಗಾಗಿ ಈ ಗೌರವ ಹೋಗ್ಬೇಕು. ಸೌಜನ್ಯನ ಈ ನ್ಯಾಯಪರ ಹೋರಾಟದಲ್ಲಿ ಗೌರವ ಸಲ್ಲಬೇಕು. ಆ ಕಾರ್ಯಕರ್ತರು ಮತ್ತು ಆ ಮನೆಯ ತಂದೆ ತಾಯಿಗಳಿಗೆ ಗೌರವ ಹೋಗ್ಬೇಕು ವಿನಃ ಈ ದೊಣ್ಣೆ ನಾಯಕರಿಗೆಲ್ಲ ಅಂತ ನಾನು ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಕೆಲವು ವೇಷಧಾರಿಗಳಿದ್ರು ತುಂಬಾ ಈ ಹೋರಾಟದಲ್ಲಿ. ನಾನು ಹೇಳಿದಾಗೆ ಸತ್ಯಶೋಧನ ಮಾಡುವ ಒಬ್ಬ ಗಿಳಿರಾಯ ಅಂತ ಬಂದಿದ್ದ, ಹೇಳಿದ, ತುಂಬಾ ಸಂಶೋಧನೆ ಮಾಡಿದ. ನಾನು ಶೋಧನೆ ಮಾಡದೆ ಹೋಗುವುದಿಲ್ಲ, ಅತ್ಯಾಚಾರಿ ಯಾರು ಅಂತ ಕಂಡು ಹಿಡಿತೇನಂತ. ಪ್ರಶ್ನೆ ತಾವುಗಳು ಎತ್ತಬೇಕು. ಎಲ್ಲರ ತಲೆ ಹಾಳು ಮಾಡಿಕೊಂಡು ಸತ್ಯಶೋಧನೆ ಸತ್ಯಶೋಧನೆ ಅಂತ ಮಾಡಿಕೊಂಡು ಈಗ ಗಿಳಿಯಾರು ಕಾಣಿಸ್ತಾ ಇಲ್ಲ. ಯಾಕೆ ಅಂತ ಪ್ರಶ್ನೆ ಮಾಡಿ, ಎಲ್ಲಿದ್ದಾನೆ ಈಗವ? ಶೋಧನೆ ಮಾಡಿ ನಾನು ಅತ್ಯಾಚಾರಿಗಳ ಬಗ್ಗೆ ಮಾತಾಡ್ತೇನಂತ ಹೇಳಿ ಹೋದೋ ಗಿಳಿಯಾರು ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಪೇಮೆಂಟ್ ಗಿರಾಕಿಗೆ ಹಣ ಬರ್ತಾ ಇಲ್ಲ. ನನಗೂ ಒಂದು ಮಾಹಿತಿ ಸಿಕ್ಕಿದೆ, ಇವನ ಕೆನ್ನೆಗೆ ಎರಡು ಬಿದ್ದಿದ್ದಾರೆ, ಯಾಕೆ ನಿಮ್ಮಿಂದಾಗಿ ನಮ್ಮ ಹೆಸರು ಹಾಳಾಗಿದೆ ಅಂತ ನನಗೆ ಒಳಗಿಂದ ಸುದ್ದಿ ಬಂದಿದೆ. ಹಾಗಾಗಿ ಇವನೀಗ ಮಾತಾಡ್ತಾ ಇಲ್ಲ. ಇನ್ನೊಬ್ಬ ಕೊಚ್ಚೆ ಚಪ್ಪಲಿಯಲ್ಲಿ ಪೆಟ್ಟು ತಿಂದವ, ಇನ್ನೊಬ್ಬ ಕ್ಷಮಿಸು soujanya ಹೇಳುವವ. ನಾನು ಕಾಯ್ತಾ ಇದ್ದೆ, ಇಲ್ಲದ್ರೆ ಎಪಿಸೋಡ್ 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 ಮಾಡ್ತಾ ಇದ್ದ. ಆದ್ರೆ ಈ ಕೊಚ್ಚೆ ಈಗ ಕ್ಷಮಿಸು soujanya ಕಾರ್ಯಕ್ರಮನೂ ಕಾಣ್ತಾ ಇಲ್ಲ. ಇವನಿಗೂ ಪೇಮೆಂಟ್ ಬರಲಿಲ್ಲ, ಇವನಿಗೂ ಪೇಮೆಂಟ್ ಬರಲಿಲ್ಲ. ಆದ್ರೆ ತಮ್ಮಲ್ಲಿ ಈ ವೇದಿಕೆಯ ಮುಖಾಂತರ ಹೇಳ್ಕೊಳ್ಬೇಕು, ಎಪಿಸೋಡ್ ಮಾಡುವಾಗ ಅಲ್ಲಿ ಒಬ್ಬ ಚಂದನ್ ಶರ್ಮಾ ಅಂತ ಹುಡುಗ ಕೂತ್ಕೊಳ್ತಿದ್ದ ಪುವರ್ ಟಿವಿಯಲ್ಲಿ, ತಾವೆಲ್ಲ ನೋಡಿರ್ಬೋದು. ಇವನು ಮಾತಾಡೋದು ಪಾಪ ಅವನ ಆಂಕರ್ ಕೂತು ಕೇಳ್ತಾ ಇದ್ದ. ಅವನಿಗೆ ಆ ಸಂದರ್ಭದಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂದ್ರೆ ಸಂಬಳಕ್ಕೆ ದುಡಿಯುವವರು. ಹಾಗಾಗಿ ತುಂಬಾ ಮನಸ್ಸಲ್ಲಿ ನೋವಲ್ಲಿದ್ರು. ಆದ್ರೆ ನಿನ್ನೆ ನಮ್ಗೆ ಗೊತ್ತಾಯ್ತು, ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಉಂಟು, ಚಂದನ್ ಶರ್ಮಾ ಅಲ್ಲಿಂದ ಕೆಲಸ ಬಿಟ್ಟ ಅಂತ, ಚಂದನ್ ಶರ್ಮಾ ಅಲ್ಲಿಂದ ಕೆಲಸ ಬಿಟ್ಟ ಅಂತ. ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಹುಡುಗ. ಯಾಕೆಂದ್ರೆ ಇಲ್ಲಿನ ಮೂರು ಕೊಚ್ಚೆಗಳನ್ನು ಕೊಂಡೋಗಿ ಮಾಧ್ಯಮದಲ್ಲಿ ವೈಭವೀಕರಣ ಮಾಡಿದ್ರು. ಒಬ್ಬ ರಿಕ್ಷಾ ಡ್ರೈವರ್ನ ಅಂಗಿ ಹಾಕಿಕೊಂಡು ಒಬ್ಬ ಕೂತಿದ್ದ, ಇನ್ನಿಬ್ರು ಅತ್ಯಾಚಾರಿಗಳು ಅಲ್ಲಿ ಮಾಧ್ಯಮದಲ್ಲಿ ಕೂತಿರುವಾಗ ಆ ದಿವಸ ಚಂದನ್ ಶರ್ಮನ ಮುಖ ನೋಡ್ಬೇಕಿತ್ತು. ಚಂದನ್ ಶರ್ಮಾ ತುಂಬಾ ಪ್ರಶ್ನೆಗಳನ್ನು ಅಲ್ಲಿ ಕೇಳಿದ್ದ, ಅವರ ಪರ ಅಲ್ಲ, ವಿರೋಧವಾಗಿ. ಅವನಿಗೆ ಅಲ್ಲಿ ತುಂಬಾ ನೋವು ಅನ್ನಿಸ್ತಾ ಉಂಟು, ಪ್ರಶ್ನೆಗಳನ್ನು ಕೇಳಿದ. ಆದ್ರೆ ಪುವರ್ಟಿಯವನಿಗೆ ಏನು ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ ಆ ಸಂದರ್ಭದಲ್ಲಿ ಇವನ ಪ್ರಶ್ನೆಗಳಿಗೆ ಉತ್ತರ ಕೊಡಲಿ. ಹಾಗೆ ನಾನು ಒಂದು ವೇದಿಕೆಯಲ್ಲಿ ಅವತ್ತು ಹೇಳಿದೆ, ಚಂದನ್ ಶರ್ಮಾ ಇವತ್ತು ಮಾಡಿದ ಕೆಲಸ ತುಂಬಾ ಒಳ್ಳೇದಾಗಿದೆ, ಅಣ್ಣಪ್ಪ ಅವನ ನಾಲಿಗೆಯಲ್ಲಿ ಬಂದು ಕೂತಿದ್ದು ಮಾತಾಡಿಸಿದ ಅಂತ ನಾನು ಆ ಟೈಮಿಗೆ ನಾನು ಹೇಳಿದೆ. ಆದ್ರೆ ಒಂದಂತೂ ಸತ್ಯ ಆಯ್ತು, ಚಂದನ್ ಶರ್ಮಾ ಪ್ರಾಮಾಣಿಕ ವ್ಯಕ್ತಿಯಾದ ಕಾರಣ ಇಂಥ ಕೊಚ್ಚೆ ಜೊತೆಗೆ ಕೊಚ್ಚೆ ಜೊತೆಗೆ ಸೇರಬಾರ್ದು ಅನ್ನೋ ಉದ್ದೇಶದಿಂದ ಅಣ್ಣಪ್ಪನೇ ಅವನನ್ನು ಹೊರಗೆ ತಂದೆ. ಯಾಕೆಂದ್ರೆ ನಾನು ಒಂದು ವೇದಿಕೆಯಲ್ಲಿ ಹೇಳಿದೆ, ಅಣ್ಣಪ್ಪನ ರೂಪದಲ್ಲಿ ಬಂದು ಚಂದನ್ ಶರ್ಮಾ ಮಾತಾಡಿದ ಅಂತ ಹೇಳಿದೆ. ಅದೇ ಇದರಿಂದ ಈಗ ಚಂದನ್ ಶರ್ಮಾ ಹೊರಗೆ ಬರುವುದಾದ್ರೆ ಇದು ಅಣ್ಣಪ್ಪ ಮತ್ತು ಮಂಜುನಾಥನ ಶಕ್ತಿ. ಯಾವತ್ತೂ ತಮ್ಮಣ್ಣ ಹೇಳ್ತಾರೆ, ನಮ್ಮ ದೈವ ದೇವರು ಯಾವತ್ತೂ ಬಿಡುವುದಿಲ್ಲ ಅಂತ. ಹಾಗಾಗಿ ಒಳ್ಳೆ ಕೆಲಸ ಮಾಡುವವರ ಕೈ ಬಿಡುವುದಿಲ್ಲ. ಚಂದನ್ ಶರ್ಮಾ ಪ್ರಾಮಾಣಿಕ ವ್ಯಕ್ತಿ ಅಂತ ನನಗೆ ಇಲ್ಲಿಂದ ಅನ್ನಿಸ್ತಾ ಉಂಟು. ಮುಂದೊಂದು ದಿನ ಒಳ್ಳೆ ಮಾಧ್ಯಮಕ್ಕೆ ಹೋದಾಗ ಚಂದನ್ ಶರ್ಮಾ ನಮ್ಮ ಜೊತೆಗೆ ಬರುವ ಅಂತ ಸಹ ಅನ್ನಿಸ್ತಾ ಉಂಟು. ಯಾಕೆಂದ್ರೆ ಚಂದನ್ ಶರ್ಮನಿಗೂ ಇರುವುದು 6 ವರ್ಷದ ಒಂದು ಹೆಣ್ಣು ಮಗಳು. ಹಾಗಾಗಿ ಆ ಹೆಣ್ಣು ಮಗಳನ್ನು ಇಟ್ಟು ಈ ರೀತಿ ತೇಜೋವಧೆ ಮಾಡುವಾಗ ಅವನೊಬ್ಬ ಆಂಕರರ್ ಆಗಿರ್ಬೋದು, ಆದ್ರೂ ತಾನೊಬ್ಬ ತಂದೆ ಅಂತ ಆ ಒಂದು ಮನಸ್ಸಿಂದ ಹೊರಗೆ ಬಂದಿದ್ದಾನೆ ಎನ್ನುವ ಒಂದು ಆ ವಿಶ್ವಾಸ ನನಗೆ ಇದೆ. ಮುಂದೊಂದು ದಿನ ಅವನಿಗೆ ನಾನು ತಾಯಿಯಾಗಿ ನಾನು ಅವನಿಗೆ ಹೊಸ ವರ್ಷದ ಶುಭಾಶಯ ಹೇಳಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ಒಳ್ಳೆ ಮಾಧ್ಯಮದಲ್ಲಿ ಹೋಗಿ soujanya ಪರವಾಗಿ ನೀನು ನಿಲ್ಲಬೇಕು ಅಂತ ಚಂದನ್ ಶರ್ಮಗೆ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಹಾಗಾಗಿ ಯಾರೆಲ್ಲ ಸೌಜನ್ಯನ ವಿರೋಧವಾಗಿ ಕೆಲವರು ಬಂದಿದ್ರ ಎಲ್ಲ ಹೋಗಿ ಆಯ್ತು, ಕೊಚ್ಚೆ ಹೋಗಿ ಆಯ್ತು. ಚಂದನ್ ಶರ್ಮಾ ಒಳ್ಳೆ ರೀತಿಯಲ್ಲಿ ಹೋದ. ಇನ್ನು ಈಗ ಒಬ್ಬ ಉಳಿದಿದ್ದಾನೆ, ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿ ಅಂತ. ಯೂಟ್ಯೂಬ್ ಅಂತ ಏನು ಅಂತ ಗೊತ್ತಿಲ್ಲ, ಯಾರ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾನೆ. ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡದೆ ಅಪ್ಲೋಡ್ ನೋಡು ಕತೆ ಕಟ್ಟುತ್ತಾ ಉಂಟು ಈ ಮನುಷ್ಯ. ಕಾರ್ಕಳದಳ ವೇದಿಕೆಯಲ್ಲಿ ಕೂತಿದ್ದಾನೆ, ಇಲ್ಲಿ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಕೂತಿದ್ದಾನೆ. ಮೋಹಿತ್ ರವರು ಹೇಳಿದಾಗೆ ನಾವು ಸಹ ಕ್ಯಾಮರಾ ಇಲ್ಲ ಕ್ಯಾಮರಾ ಇಲ್ಲ ಅಂತ ಹೇಳ್ತಾರೆ. ಕೋರ್ಟಲ್ಲಿ ವಕೀಲರು, ಕೋರ್ಟಲ್ಲಿ IO Yogesh camera ಉಂಟು ಅಂತ ಉಂಟು ಆ ಆರ್ಡ್ರಲ್ಲಿ. ಆದ್ರೆ ಪುವರ್ ಟಿವಿಯಲ್ಲಿ ಕೋರ್ಟಲ್ಲಿ ಕ್ಯಾಮರಾ, ಪುವರ್ ಟಿವಿಯಲ್ಲಿ ಕ್ಯಾಮರಾ ಇಲ್ಲ ಅಂತ ಹೇಳಿದವ ಮೊನ್ನೆ ಆ ಮಂಜುನಾಥ ಮತ್ತು ಅಣ್ಣಪ್ಪನ ಸತ್ಯದಲ್ಲಿ ಈ ಮೋಹನ್ ಬೋಳಂಗಡಿ ಒಂದು ಯೂಟ್ಯೂಬ್ ಅಲ್ಲಿ ಹಾಕಿದ. ಇವರು ಹೇಳಿದಾಗೆ ಒಂದು ಕಳ್ಳತನ ಆಯ್ತು ಪೂಂಜಲ್ಕಟ್ಟೆಯಲ್ಲಿ. ಕಳ್ಳತನ ಆಗುವಾಗ ಇಬ್ಬರನ್ನು ಹಿಡ್ಕೊಂಡ್ರು. ಅವರು ಹಿಂದಿಯವರು, ಮಹಾರಾಷ್ಟ್ರದವರು, ಮಧ್ಯಪ್ರದೇಶದವರು. ಅವರನ್ನು ಹಿಡ್ಕೊಂಡು ಬರುವಾಗ ನಾವೊಂದು ಮಂದಿರಕ್ಕೆ ಹೋಗಿದ್ದೇವೆ ಅಂತ ಹೇಳುವಾಗ, ಮಂದಿರ ನೋಡುವಾಗ ಇಲ್ಲಿ ಹತ್ತಿರದೇ dharmasthala ದಲ್ಲಿ, ಅಲ್ಲಿ ಹೋಗುವಾಗ CCTV footage ಇತ್ತು, 360 ಡಿಗ್ರಿಯ ಪ್ಯಾನಾಸೋನಿಕ್ ಕ್ಯಾಮರಾ ಇತ್ತು. ಹಾಗಾಗಿ ಅವರನ್ನು ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಹೋಗಿ ಮಧ್ಯಪ್ರದೇಶದಿಂದ ಕಳ್ಳರನ್ನು ಹಿಡಿದ್ರು ಹೇಳಿದ್ರು. ಯಾವಾಗ ಇದು ಸೌಜನ್ಯನ ಅತ್ಯಾಚಾರ ಆಗುವ ಮೊದಲು ಅಲ್ಲಿ CCTV footage ಉಂಟು ಅಂತ ಬೇರೆ ಯಾರು ಮಾತಾಡಿದಲ್ಲ, ಇವರೊಟ್ಟಿಗೆ ಸೇರುವಂತ ಅತ್ಯಾಚಾರಿಗಳ ಜೊತೆ ಸೇರಿ ಹಣ ಮಾಡುವಂತ ಹಿರಿಯ ಪತ್ರಕರ್ತ ಅಂತ ಹೇಳುವ ಮೋಹನ್ ಬೋಳಂಗಡಿ ಇದನ್ನು ಹೇಳಿದಾದ್ರೆ, ಸಾರ್ವಜನಿಕವಾಗಿ ಹೇಳಿದಾದ್ರೆ, ಇದು ಅಣ್ಣಪ್ಪ ಮತ್ತು ಮಂಜುನಾಥನ ಶಕ್ತಿ. ಇವರ ಅಣ್ಣಪ್ಪ ಇವರ ಬಾಯಿಂದ ಎಲ್ಲ ಬಿಡಿಸ್ತಾ ಉಂಟು. ಹಾಗಾಗಿ ಇನ್ನು ಇವನು ಯಾವಾಗ ಹೋಗ್ತಾನಂತ ಗೊತ್ತಿಲ್ಲ. ಮೊನ್ನೆ ಯಾವನ ಒಬ್ಬನನ್ನು ಹಿಡ್ಕೊಂಡು ಬೈಟ್ ತಗೊಂಡ, ಯಾರಂತ ಗೊತ್ತಿಲ್ಲ ನನಗೆ, ಅವನನ್ನು ಪರಿಚಯ ಇಲ್ಲ. ಯಾರ ರಾಜೇಶ್ ವಿಶ್ವ ಹಿಂದೂ ಪರಿಷತ್ನ ಒಬ್ಬ ಕಾರ್ಯಕರ್ತ ಅಂತೆ. ಬಾಯಿಗೆ ಬಂದಾಗೆ ಅಲ್ಲಿ ಮಾತಾಡ್ತಿದ್ದ. ಅಲ್ಲಿ ಹೆಚ್ಚು ಮಾತಾಡಿದ್ದು ನನ್ನ ಬಗ್ಗೆ, prasanna Ravi, prasanna Ravi, prasanna Ravi 2023ಕ್ಕೆ ಈ ಹೋರಾಟಕ್ಕೆ ಬಂದರು. ಪ್ರಸನ್ನ ರವಿಯನ್ನು ಯಾರಿಗೂ ಪರಿಚಯ ಇಲ್ಲ, ಆದ್ರೆ ಅವನಿಗೆ ಉತ್ತರ ಕೊಡ್ಲಿಕ್ಕಿಲ್ಲ. ಆದ್ರೂ ನಾನು ಈ ವೇದಿಕೆಯಲ್ಲಿ ಹೇಳಬೇಕಾಗ್ತದೆ, ಪ್ರಸನ್ನ Ravi 23ರಲ್ಲ 23ರಲ್ಲ ನಿನ್ನ ಬೋಳಂಗಡಿ ನಿನ್ನ ಅಪ್ಪನ ಹತ್ರವೇ ಕೇಳು. ಪ್ರಸನ್ನ Ravi ಯಾವಾಗ ಹಿಂದೂ ಸಂಘಟನೆಯಲ್ಲಿದ್ಲು, ಯಾವಾಗ ರಾಜಕೀಯದಲ್ಲಿದ್ಲು, ಯಾವ ಹೋರಾಟ ಮಾಡಿದಾಳೆ, ಎಷ್ಟು ಜನಕ್ಕೆ ನ್ಯಾಯ, ಸಾಮಾಜಿಕ ನ್ಯಾಯ ಎಷ್ಟು ಜನಕ್ಕೆ ತೆಗೆಸಿಕೊಟ್ಟಿದ್ದಾಳೆ ಎಂಬುದನ್ನು ನಿನ್ನ ಹಿರಿಯ ಪತ್ರಕರ್ತನ ಹತ್ರ ಕೇಳಿದ್ರೆ ನಿನ್ಗೆ ಅರ್ಥ ಆಗ್ತದೆ. ಮತ್ತೆ ಸೌಜನ್ಯನ ಕುಟುಂಬ ಮತ್ತು ಮಹೇಶ್ ಅಣ್ಣನಿಗೆ ಎಷ್ಟಾ ಕೋಟಿ ಹಣ ಬಂದಿದೆ, ಹಾಗಾಗಿ ನಾವೆಲ್ಲ ಈಗ ವೇದಿಕೆ ಬರ್ತಾ ಇದ್ದೇವೆ, ಹಣ ಮಾಡ್ಲಿಕ್ಕೆ ನಾವು soujanya ಪರ ಬರ್ತೇವೆ ಅಂತ ಹೇಳ್ತಾ ಇದ್ದಾನಲ್ಲ, ನನಗೆ ಅವನು ಪ್ರಮಾಣಕ್ಕೆ ಕರೀತಾ ಇದ್ದಾನೆ, ನೀವು ಸೌಜನ್ಯನ ಕೇಸಿಗೆ ಹೋಗುವಾಗ 1 ರೂಪಾಯಿ ತಗೊಳ್ಳಿಲ್ಲ ಅಂತ ಹೇಳಿ ನೀವು ಪ್ರಮಾಣಕ್ಕೆ ಬನ್ನಿ ಅಂತ ನನ್ನನ್ನು ಕರೀತಿದ್ದಾನೆ. ಈ ಮುಠಾಳನ ಹತ್ರ ಹೇಳುದು, ಪ್ರತಿ ವೇದಿಕೆಯಲ್ಲಿ ನಿನ್ನ ದೊಡ್ಡಪ್ಪನನ್ನು ನಾನು ಹೇಳ್ತಾ ಇದ್ದೆ, ಸೌಜನ್ಯನ ತಾಯಿಯಾಗಿ ಒದ್ದೆ ಬಟ್ಟೆಯಲ್ಲಿ ಅಣ್ಣಪ್ಪ ಮತ್ತು ಮಂಜುನಾಥನ ಸಾನ್ನಿಧ್ಯದಲ್ಲಿ ಬಂದು ನಿಂತು ನಿನ್ನ ದೊಡ್ಡಪ್ಪ ಆಗ್ಲಿ, ನಿನ್ನ ಮನೆಯವರಾಗ್ಲಿ, ನಿನ್ನ ಕುಟುಂಬದವರಾಗ್ಲಿ, ನಿನ್ನ ಕೆಲಸದವರಾಗ್ಲಿ ಸೌಜನ್ಯನ ಅತ್ಯಾಚಾರದಲ್ಲಿ ಭಾಗಿಯಾಗ್ಲಿಲ್ಲ ಅಂತ ಹೇಳಿ ಅಂತ ಎಷ್ಟೋ ಸಲ ಪ್ರಮಾಣ ವಚನಕ್ಕೆ ಕರೆದಿದ್ದೇನೆ. ಈಗ ನಾನು ವೇದಿಕೆಯಲ್ಲಿ ಕರೀತಿದ್ದೇನೆ, ನಿನ್ನ ದೊಡ್ಡಪ್ಪ ಚಿಕ್ಕಪ್ಪಂದಿರನ್ನು ಅಲ್ಲಿ ಕರಿ, ನಾನು ಇನ್ನೂ ಬಂದು ಪ್ರಮಾಣ ಮಾಡ್ತೇನೆ, ಸೌಜನ್ಯನ ಕೇಸಲ್ಲಿ ನಾನು 1 ರೂಪಾಯಿ ತೆಗೆದಿದ್ದೇನೆ ಇಲ್ವಾ ಅಂತ ನಾನು ನಿನಗೆ ಅಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ. ಈ ವೇದಿಕೆಯಲ್ಲಿ ನಿನಗೆ ಆಹ್ವಾನ ಮಾಡ್ತಾ ಇದ್ದೇನೆ ನಾನು. ಹಾಗಾಗಿ ಇನ್ನೊಮ್ಮೆ ಹೇಳ್ತಾ ಇದ್ದಾನೆ ಅವ ದೇವಸ್ಥಾನದ ಹತ್ತಿರ, dharmasthala ಗ್ರಾಮ, dharmasthala ದೇವಸ್ಥಾನ ಹತ್ತಿರ ಯಾವುದೇ ಚರ್ಚ್ ಮತ್ತು ಮಸೀದಿಗಳು ಇಲ್ಲ, ಬೇರೆ ಎಲ್ಲ ಕಡೆಗಳು ಚರ್ಚ್ ಮತ್ತು ಮಸೀದಿಗಳು ಉಂಟು, ಇಲ್ಲಿ ಮಾತ್ರ ಇಲ್ಲಿ ಅಂತ ಹೇಳ್ತಾ ಇದ್ದಾನೆ. ಅವನೇ ಅರ್ಥ ಮಾಡಬೇಕು, dharmasthala ಗ್ರಾಮದಲ್ಲಿ ಚರ್ಚ್ ಮತ್ತು ಮಸೀದಿ ಕಟ್ಟಲಿಕ್ಕೆ ಹಿಂದೂಗಳ ಎಲ್ಲಾ ಜಾಗವನ್ನೇ ನಿನ್ನ ದೊಡ್ಡಪ್ಪ ಒಳಗೆ ಹಾಕಿದ್ದಾನೆ. 2000 ಎಕರೆ ಕಟ್ಟಲಿಕ್ಕೆ ಕೇಸ್ ಹಾಕಿ ಒಳಗೆ ಹಾಕಿದ್ದಾನೆ. ಇನ್ನೆಲ್ಲಿ ಚರ್ಚ್ ಮತ್ತು ಚರ್ಚ್ ಅಲ್ಲ, ಯಾವುದೇ ಒಂದು ವ್ಯವಹಾರ ಬರುವುದಿಲ್ಲ, ಯಾವುದೇ ಒಂದು ದೇವಸ್ಥಾನ ಕಟ್ಟುವುದಿಲ್ಲ. ಹಾಗಾಗಿ ಅಲ್ಲಿ ಪಳ್ಳಿ ಮತ್ತು ಚರ್ಚ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಜಾಗವನ್ನು ನಿನ್ನ ಅಪ್ಪ ಒಳಗೆ ಹಾಕಿದ್ದಾನೆ, ಹಾಗಾಗಿ ಅಲ್ಲಿ ಚರ್ಚ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಿನ್ನ ಅಪ್ಪನ ಹತ್ರ ಹೇಳಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಇನ್ನೊಂದು ಹೇಳ್ತಾ ಇದ್ದೇನೆ, ಮೊನ್ನೆ ಇವ ಸಂತೋಷ್ ರಾವೇ ಅತ್ಯಾಚಾರಿ, ಸಂತೋಷ್ ರಾವೇ ಅತ್ಯಾಚಾರಿ, ಮಂಪರ್ ಪರೀಕ್ಷೆ ಮಾಡಿ ಅಂತ ಮೊನ್ನೆ ವಕೀಲರು ಸವಾಲ್ ಮಾಡಿದ್ರು. ಸಂತೋಷ್ ರಾವನ್ನು ನಾನು ಮಂಪರ್ ಪರೀಕ್ಷೆಗೆ ಕಳಿಸ್ತೇನೆ, ಆ ಅತ್ಯಾಚಾರಿಗಳು 3 ಅತ್ಯಾಚಾರಿಗಳು ಮತ್ತು ನಿಮ್ಮ ತಮ್ಮನ ಮಗನನ್ನು ಸಹ ಅಲ್ಲಿ ಮಂಪರ್ ಪರೀಕ್ಷೆಗೆ ಕಳಿಸಿ ಅಂತ ವಕೀಲರು ವೇದಿಕೆಯಲ್ಲಿ ಸವಾಲ್ ಮಾಡಿದಿರಲ್ಲ, ತಾಕತ್ತಿದ್ರೆ ಕಳಿಸಿಕೊಡಿ, ಮಂಪರ್ ಪರೀಕ್ಷೆ ಮಾಡುವ. ಇದು ಒಂದು ಸವಾಲನ್ನು ನೀನು ತಿಳ್ಕೊ, ಇದು ಒಂದು ಸವಾಲು ನಿನ್ಗೆ. ಕೇಸರಿ ಶಾಲ್ ಹಾಕಿ ಬರುವವರು ಕಮ್ಯುನಿಸ್ಟುಗಳಂತ ಹೇಳುವ ನೀನು ಇನ್ನೊಮ್ಮೆ ಕೇಸರಿ ಶಾಲ್ ಹಾಕುವವರೇ ದೇವಸ್ಥಾನದ ಒಳಗೆ ಬಂದು ಭಗವದ್ಧ್ವಜ ಹಾಕುವುದಕ್ಕೆ ಸಮಯ ಖಂಡಿತ ಸ್ವಲ್ಪ ಸಮಯ ಇನ್ನು ಖಂಡಿತ ಭಗವದ್ಧ್ವಜ ನಾವು ಹಾಕ್ತೇವೆ. ನಾಟಕೀಯವಾಗಿ ಕೇಸರಿ ಶಾಲ್ ಹಾಕಿ ಕಮ್ಯುನಿಸ್ಟರು ಕಾಂಗ್ರೆಸ್ ಅಂತ ನೀವು ಪಟ್ಟ ಕೊಡುದು ಬೇಡ. ಆ ಕೇಸರಿ ಹುಡುಗರೇ ಮುಂದೊಂದು ದಿವಸ, ಮೊನ್ನೆ ಕೇವಲ ಹೊಕ್ಕಿದ್ದು ಮಾತ್ರ ಸಭೆಗೆ, ಇನ್ನು ಆ ಭಗವದ್ಧ್ವಜ ಖಂಡಿತ ಅಲ್ಲಿ ಹಾರಿಸ್ತಾರೆ, ಖಂಡಿತ ಅಲ್ಲಿ ಹಾರಿಸ್ತಾರೆ.
ಹೋರಾಟಗಾರರು ಸಭೆ ಮಾಡಬಾರ್ದು, ಹೋರಾಟಗಾರರು ಸಭೆ ಮಾಡಬಾರ್ದು ಅಂತ ಹೇಳ್ತಾನೆ ಅವ ಮೊನ್ನೆ. ಇವನದೇ ಅಪ್ಪ 3 ಸಭೆ ಮಾಡಿದ್ರು, ಬೆಳ್ತಂಗಡಿಯಲ್ಲಿ ಒಂದು ಸಭೆ ಮಾಡಿದ್ರು, ಕಾರ್ಕಳದಲ್ಲಿ ಒಂದು ಸಭೆ ಮಾಡಿದ್ರು, ಪುನಃ ಧರ್ಮ ಸಂರಕ್ಷಣಾ ಸಭೆ ಮಾಡಿದ್ರು. ಇದು ಯಾಕೆ ಸಭೆ ಮಾಡಿದ್ರು? ಇವನದೇ ರಾಜಕೀಯ ಪಕ್ಷದವರು ಉಜಿರೆಯಲ್ಲಿ ಒಂದು ಸಭೆ ಮಾಡಿ ಕುಸುಮಕ್ಕನಿಗೆ ಬೆಳ್ತಂಗಡಿಯ ಶಾಸಕ ಹೇಳಿದ 2 ತಿಂಗಳಲ್ಲಿ ಅತ್ಯಾಚಾರಿಗಳು ಯಾರು ಅಂತ ನಾನು ತೋರಿಸಿಕೊಡ್ತೇನೆ ಅಂತ ಹೇಳಿದ್ದು ನಾನಲ್ಲ, ನಿಮ್ಮದೇ ಶಾಸಕ ಹರೀಶ್ ಪೂಂಜಾ. ನಾನು ಇದೇನು ಅಪವಾದ ಹಾಕುದಲ್ಲ, ಅವನೇ ಹೇಳಿದ್ದು. MP Nalin Kumar ಹೇಳಿದ ಕುಸುಮಕ್ಕನನ್ನು ಮೋದಿ ಹತ್ರ ಕರ್ಕೊಂಡು ಹೋಗ್ತೇನೆ ಅಂತ ನಿಮ್ಮದೇ MP ಹೇಳಿದ್ದು, prasanna Ravi ಹೇಳಿದಲ್ಲ. ಹಾಗಾಗಿ ನೀವು ಯಾಕೆ ಸಾರ್ವಜನಿಕವಾಗಿ ನೀವು ಯಾಕೆ ಸಭೆ ಮಾಡಬೇಕು, ಹೋರಾಟ ಮಾಡಬೇಕು? ನಾವು ಹೋರಾಟಗಾರರು, ನಮ್ಮ ಹಕ್ಕು ಹೋರಾಟ ಮಾಡ್ತೇವೆ. ನಿಮ್ಗೆ ಸಂಸತ್ ಮತ್ತು ಸದನದಲ್ಲಿ ನೀವು ಕೊಂಡೋಗಿ ಹೇಳ್ಬೋದಲ್ಲ. ಎಲ್ಲರೂ MLAಗಳು ಸೇರಿ ಸದನದಲ್ಲಿ ಮಾತಾಡಿ, ಬೆಂಗಳೂರಲ್ಲಿ MPಗಳು ಸೇರಿ ಅಲ್ಲಿ ಡೆಲ್ಲಿಯಲ್ಲಿ ಮಾತಾಡಿ, ಮೋದಿಗೆ ಮುಟ್ಟುದಿಲ್ವಾ? ಯಾಕೆ ನಮ್ಮ ಹೋರಾಟ ಮಾತ್ರ ಹತ್ತಿಕ್ಕುದು? ನೀವ್ ಯಾಕೆ ಬೀದಿ ನಾಟಕ ಆಡ್ತೀರಿ? ಬೀದಿ ನಾಟಕ ಯಾಕೆ ಆಡ್ತೀರಿ ಅಂತ ನಾನು ಕೇಳ್ತಿದ್ದೇನೆ. ಹಾಗಾಗಿ ಇವ ಪುನಃ ಹೇಳ್ತಾ ಇದ್ದಾನೆ, ಸೌಜನ್ಯನಿಗೆ ನ್ಯಾಯ ಇನ್ನು ಸಿಕ್ಕುದೇ ಇಲ್ಲ. 20 ವರ್ಷ ಆಗ್ಲಿ, 50 ವರ್ಷ ಆಗ್ಲಿ, 100 ವರ್ಷ ಆಗ್ಲಿ ಸಿಕ್ಕುದಿಲ್ಲ, ಇವರೂ ಅಲ್ಲಿ ಇರುವುದಿಲ್ಲ ಅಂತ. ನಾವು 100 ವರ್ಷ ಬದುಕುದಿಲ್ಲ, ನಿನ್ನ ಅಪ್ಪ ಮತ್ತು ದೊಡ್ಡಪ್ಪ ಸಹ ಚಿರಂಜೀವಿ ಅಲ್ಲ ಅಲ್ಲಿ ಕೂತ್ಕೊಳ್ಳಿಕ್ಕೆ. ಹಾಗಾಗಿ ನಾವೆಲ್ಲ 20 ವರ್ಷದಲ್ಲಿ ನ್ಯಾಯ ಸಿಕ್ಕದಿಲ್ಲ, 100 ವರ್ಷದಲ್ಲಿ ನ್ಯಾಯ ಸಿಕ್ಕದಿದ್ರು ಆ ನ್ಯಾಯ ಖಂಡಿತ ನಾವು ಕೋರ್ಟಲ್ಲಿ ಸಿಗದಿದ್ರು ನಾವು ತೆಗಿಸ್ತೇವೆ. ನಾವು ಅಲ್ಲಿ ಹೋರಾಟಗಾರರು 100 ವರ್ಷ ಬದುಕದಿದ್ರು ನಿನ್ನ ದೊಡ್ಡಪ್ಪ ಅಲ್ಲಿ ಚಿರಂಜೀವಿಯಾಗಿ ಬದುಕುದಿಲ್ಲ ಅಂತ ನಾನು ನಿನ್ಗೆ ಈ ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ. ಹೆಚ್ಚೇನು ಬೇಡ, ಸಾಕ್ಷಿ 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 ಅಂತ ಕೇಳ್ತಾ ಇದ್ದೀರಲ್ಲ ಎಲ್ಲ, ಸಾಕ್ಷಿ ಅಂತ ಕೇಳ್ತಿದ್ದೀರಲ್ಲ. ಆ ಭಾಸ್ಕರ್ ರಯ್ಯ ಆ ಕಳ್ಳತನದ ಕೇಸು ಕೋರ್ಟಲ್ಲಿ ತೆಗೆದ್ರೆ, ವಕೀಲರು ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ, 2012 ಭಾಸ್ಕರ್ ರಯ್ಯ ಕೇಸ್ ತೆಗೆದ್ರೆ dharmasthala ದ ಫೂಟೇಜಿನಿಂದ ಆ ಕಳ್ಳರನ್ನು ಹಿಡಿದಿದಾದ್ರೆ ಖಂಡಿತ ತಮ್ಗೆ ಅಲ್ಲಿ ದಾಖಲೆ ಸಿಗ್ಬೋದು. ಇವನು ಯಾರನ್ನು ಸಾಕ್ಷಿಯಾಗಿ ಅಲ್ಲಿ ತಂದಿದ್ದಾನೆ ಫೂಟೇಜ್ ಇಂದಾದ್ರೆ ಆ ಡಾಕ್ಯುಮೆಂಟ್ ಸಿಗ್ಬೋದು ವಕೀಲರೇ. ಹಾಗಾಗಿ ನಮ್ಗೆ ಅಲ್ಲಿ ಕೋರ್ಟ್ ಅಲ್ಲಿ ಪ್ರೂಫ್ ಆಗ್ತದೆ. 360 ಡಿಗ್ರಿ ಪ್ಯಾನಾಸೋನಿಕ್ ಕ್ಯಾಮರಾ ಸೌಜನ್ಯನ ಅತ್ಯಾಚಾರ ಆಗುವ ಮೊದಲು ಅಲ್ಲಿ ಇದ್ದುದಾದ್ರೆ ನಮ್ಮ ಹತ್ರ ಸಾಕ್ಷಿ ಕೇಳುವುದಲ್ಲ. ತಾಕತ್ತಿದ್ರೆ ಈಗಲೂ ನೀವು ಆ ಫೂಟೇಜ್ ತೆಗೀರಿ. ಫೂಟೇಜ್ ತೆಗೆದ್ರೆ ಸೌಜನ್ಯನ ಕೇಸಲ್ಲಿ ಸಂತೋಷ್ ರಾವ್ 11 ತಾರೀಕಿಗೆ ಅಲ್ಲಿ ಇದ್ದದ, 9 ತಾರೀಕು ಮತ್ತು 10 ತಾರೀಕಿಗೆ ಅಲ್ಲಿ ಇದ್ದ ಅಂತ ಫೂಟೇಜ್ ಸಿಗ್ತದೆ. 360 ಡಿಗ್ರಿ ಇಡೀ ದೇವಸ್ಥಾನ ಆಗ್ಲಿ, ಅದು ದ್ವಾರ ಆಗ್ಲಿ, ಬಾಹುಬಲಿ ಬೆಟ್ಟ ಆಗ್ಲಿ, ಎಲ್ಲ ಕ್ಲಿಯರ್ ಆಗಿ ಪ್ಯಾನಾಸೋನಿಕ್ ಕ್ಯಾಮರಾದಲ್ಲಿ ಬರುದಾದ್ರೆ ಸಂತೋಷ್ ರಾವ್ ಹೇಳಿದ್ದು ನಮ್ಗೆ, ಅವನು 11 ತಾರೀಕಿಗೆ ನಾನು ಶೃಂಗೇರಿಯಿಂದ ಇಲ್ಲಿಗೆ ಬಂದಿದ್ದಾನೆ ಅಂತ. ಇವರು ಹೇಳ್ತಾರೆ 9 ತಾರೀಕು soujanya ಕಾಣೆ ಆದ್ಲು, 10 ತಾರೀಕಿಗೆ ಅತ್ಯಾಚಾರ ಆದ್ರು. ಆದ್ರೆ ಎಲ್ಲೂ ಬೇಡ ಸಾಕ್ಷಿ, ನಿಮ್ಮ dharmasthala ದಲ್ಲಿದ್ದ 360 ಡಿಗ್ರಿಯ ಪ್ಯಾನಾಸೋನಿಕ್ ಕ್ಯಾಮರಾದ ಫುಟೇಜ್ ತೆಗಿತಿದ್ರೆ, ಕೊಡ್ತಿದ್ರೆ ನೀವು 9 ತಾರೀಕಿಗೆ 10 ತಾರೀಕಿಗೆ ಅಲ್ಲಿ ಸಂತೋಷ್ ರಾವ್ ಇದ್ನಾ ಇಲ್ವಾ ಅಂತ ಗೊತ್ತಾಗ್ತಿತ್ತು. ಸಂತೋಷ್ ರಾವ್ ಅಲ್ಲಿ ಇರ್ಲಿಲ್ಲ. ಹಾಗಾಗಿ ಎಲ್ಲ ನೀವು CC camera ನಾಶ ಮಾಡಿಕೊಂಡು ಈಗ ನಮ್ಮ ಹತ್ರ ಸಾಕ್ಷಿಯ ಕೊಡಿ ಅಂತ ಹೇಳ್ತಾ ಇದ್ದೀರಲ್ಲ, ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ. ಬೇರೆ ಯಾವುದೇ ಸಾಕ್ಷಿ ಬೇಡ, dharmasthala ದ ಕ್ಯಾಮರಾವೇ ಸಾಕ್ಷಿ ಹೇಳ್ತಾ ಇತ್ತಲ್ಲ. ನಾನು ಪೊಲೀಸ್ ಇಲಾಖೆಗಳಿಗೂ ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಬೆಳ್ತಂಗಡಿಗೆ ವಕೀಲರು ಹೇಳಿದ್ರು, ಆ ಬೆಳ್ತಂಗಡಿಯನ್ನು ಪೊಲೀಸರು ಅಂತ ಹೇಳಲಿಕ್ಕೆ ನಮಗೆ ಅಸಹ್ಯ ಆಗ್ತಾ ಉಂಟು. ಯಾಕೆಂದ್ರೆ ಹೋರಾಟಗಾರರು ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಏನಾದರೂ ಹಾಕಿದ್ರೆ ಕೇಸಿನ ಮೇಲೆ ಕೇಸ್ ಕರೆಸುದು, ಬ್ಯಾಂಗ್ಳೂರಿಂದ ಕರೆಸುದು, ಕಾರ್ಕಳದಿಂದ ಕರೆಸುದು, ಎಲ್ಲರನ್ನು ಕರೆಸುದು. ಇಲ್ಲಿಂದ ಬಜಪೆಯಿಂದ ಅವ್ರು ಹೋಗ್ತಾರೆ ಬೆಂಗಳೂರಿಗೆ. ಆದ್ರೆ ಆ ಕೊಚ್ಚಗಳು ಎಷ್ಟೋ ತೇಜೋವಧೆ ಮಾಡಿದ್ರು ಒಂದು ಕೇಸ್ ಆಗ್ತಾ ಇಲ್ಲ. ಉದಾಹರಣೆಗೆ ನಾನು ಪವರ್ ಟಿವಿಯವನಿಗೆ ಕಾವೂರು ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟು ಕಾರ್ಕಳಕ್ಕೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಅಕ್ಟೋಬರ್ ಇಂದ ಇವತ್ತು 3 ತಿಂಗಳಾಯ್ತು, ಇದುವರೆಗೆ ಆ ರಾಕೇಶ್ನ ಮೇಲೆ ಕೇಸ್ ಹಾಕ್ಲಿಲ್ಲ. ನಾನು ಕಾಯ್ತಾ ಇದ್ದೇನೆ, ನನಗೆ ಕೇಸಿನ ಅವಶ್ಯಕತೆ ಇಲ್ಲ, ಕಾನೂನನ್ನು ನಾನು ಕೈಗೆ ತಗೊಳ್ತೇನೆ. ಆಗ ಯಾವುದೇ ಕಮಿಷನರ್ ಆಗ್ಲಿ, ಯಾವುದೇ ದೊಣ್ಣೆ ನಾಯಕ ಆಗ್ಲಿ ನನ್ನನ್ನು ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಆ ಕೊಚ್ಚೆ ರಾಕೇಶ್ ಹೇಳಿದಕ್ಕೆಲ್ಲ ಉತ್ತರ ಕೊಡುದು ಕಾನೂನಲ್ಲ, ಸಾಮಾಜಿಕ ಹೋರಾಟಗಾರ್ತಿ ನಾನು ಒಂದು ಹಿಂದೂ ತಾಯಿಯಾಗಿ ಆ ಕಾನೂನನ್ನು ತೆಗೆದು ಆ ಕೊಚ್ಚೆಗೆ ನಾನು ಬುದ್ಧಿ ಹೇಳ್ತೇನೆ, ಕೊಚ್ಚೆಗೆ ನಾನು ಸವಾಲಾಗ್ತಾ ಇದ್ದೇನೆ. ಎಲ್ಲ ಪೊಲೀಸ್ನವರನ್ನು ಹೇಳುವುದಿಲ್ಲ, ಕೆಲವು ಇಲಾಖೆಗೆ ಹೋಗುವಾಗ soujanya ಪರ ಹೋರಾಟಗಾರರು ಹೋಗುವಾಗ ಆ ಸಿಕ್ಕುವಂತಹ ಗೌರವ ಬೆಂಬಲ ನಾನು ಕೆಲವು ಸ್ಟೇಷನ್ ಅಲ್ಲಿ ಕಂಡಿದ್ದೇನೆ, ಆದ್ರೆ ಕೆಲವು ಸ್ಟೇಷನ್ ಅಲ್ಲಿ ಕಾಣ್ತಾ ಇಲ್ಲ. ಈಗ ಅವರಿಗೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ dharmasthala ದ ಗ್ರಾಮದವರಿಗೆ. ಯಾಕೆಂದ್ರೆ ಪೊಲೀಸ್ ಇಲಾಖೆಗಳನ್ನು ಕೆಲವು ಅಧಿಕಾರಿಗಳನ್ನು ಕೈಯಲ್ಲಿ ಹಿಡ್ಕೊಂಡು ಕುಣಿಸ್ತಾ ಇದ್ದಾರೆ. ಒಂದಂತೂ ಸತ್ಯ, ಕುಣಿತಾನೇ ಇರಿ, ನೀವೊಂದು ಅಧಿಕಾರಿಗಳೇ ಆಗಿರ್ಬೋದು, ಆದ್ರೆ ನಿಮ್ಮ ಮನೆಯಲ್ಲೂ ಹೆಂಡತಿ ಮತ್ತು ಮಕ್ಕಳಿದ್ದಾರೆ. ಆ ಶಾಪ ಖಂಡಿತ ನಿಮ್ಗೆ ತಡ್ತದೆ. ನಾನೊಂದು ತಾಯಿಯಾಗಿ ಹೇಳ್ತಾ ಇದ್ದೇನೆ, ಮುಂದೊಂದು ದಿನ ಯಾವನೇ ದೊಣ್ಣೆ ನಾಯಕ ನಿಮ್ಮೊಂದಿಗೆ ಬರುವುದಿಲ್ಲ, ಸಾಮಾನ್ಯರಾಗಿ ಬರುವುದು ನಾನು. ಯಾಕೆಂದ್ರೆ ಪೊಲೀಸ್ ಇಲಾಖೆಗಳಲ್ಲಿ ಕೆಲಸ ಮಾಡುವಂತಹ ಮಹಿಳೆಯರಿಗೆ ತೊಂದರೆ ಆಗುವಾಗ ಧ್ವನಿ ಎತ್ತಿದವಳು ನಾನು, ಹೋರಾಟಗಾರ್ತಿ, ನಿಮ್ಮೊಂದಿಗೆ ಖಂಡಿತ ಇರ್ತೇನೆ. ಆದ್ರೆ ಸೌಜನ್ಯನ ಈ ವಿಚಾರದಲ್ಲಿ ಆ ದೊಣ್ಣೆ ನಾಯಕನವರ ಮಾತುಗಳನ್ನು ಕೇಳಿಕೊಂಡು ನೀವು ಅದಕ್ಕೆ ಕೈ ಹಾಕಬೇಡಿ. ಖಂಡಿತ ಧರ್ಮದಲ್ಲಿ ಹೋಗಿ, ಇಲ್ಲದಿದ್ರೆ ನಿಮ್ಮನ್ನು ಕೈ ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ದೇನೆ. ರಾಜಕೀಯ ಪಕ್ಷಗಳಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಯಾವುದೇ ರಾಜಕೀಯ ಪಕ್ಷ ಇರಲಿ, MP ಚುನಾವಣೆ ಹತ್ತಿರ ಬಂತು, ದಯಮಾಡಿ ನಾನು ಎಲ್ಲರಲ್ಲಿ ಕೈ ಮುಗ್ದು ಕೇಳೋದು, ಯಾರು ಸೌಜನ್ಯನ ನ್ಯಾಯಕ್ಕೋಗಿ ಹೋರಾಟ ಮಾಡ್ತಾರ, ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ತಾರ ಅಂತ ರಾಜಕೀಯ ವ್ಯಕ್ತಿಗಳಿಗೆ ಮಾತ್ರ ಬೆಂಬಲ ಕೊಡಿ. ಯಾವುದೇ ಪಕ್ಷ ಅಂತಲ್ಲ, ಯಾವುದೇ ಪಕ್ಷದವನಿರ್ಲಿ, ಯಾವುದೇ ಪಕ್ಷದವನಿರ್ಲಿ, ಸೌಜನ್ಯನಿಗೆ ನ್ಯಾಯ ತೆಗೆಸುವ ವ್ಯಕ್ತಿ ಬಂದ್ರೆ ಮಾತ್ರ ಅವನಿಗೆ ನಾವು ಬೆಂಬಲ ಕೊಡಬೇಕು. ಯಾವನೇ ಬೆಂಬಲ ಕೊಡದಿದ್ರೆ ಮುಂದೊಂದು ದಿನ ಮಹೇಶಣ್ಣ ತೀರ್ಮಾನ ಮಾಡ್ತಾರೆ ಚುನಾವಣೆ ಬರುವಾಗ ಯಾರಿಗೆ ವೋಟ್ ಹಾಕ್ಬೇಕಂತ. ಹಾಗಾಗಿ ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಇದ್ದಾರಂತ ಗೊತ್ತಿಲ್ಲ, ವಿದ್ಯಾರ್ಥಿಗಳು ಇದ್ದಾರಂತ ಗೊತ್ತಿಲ್ಲ. ಆಲ್ ಕಾಲೇಜ್ ಸ್ಟೂಡೆಂಟ್ಸ್ ಯೂನಿಯನ್ ಉಂಟು, ABVP ಉಂಟು, NSIU ಉಂಟು. ರಾಜಕೀಯ ಪಕ್ಷಗಳ ಹಿಂದೆ ಹೋಗಬೇಡಿ. ಒಂದು ವಿದ್ಯಾರ್ಥಿಗಳಾಗಿ ವಿದ್ಯಾರ್ಥಿಗಳಿಗೆ ತೊಂದರೆ ಬರುವಾಗ ಎದ್ದು ನಿಲ್ಬೇಕೆಂದ್ರೆ ಆಲ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ನಾನು ಹ್ಯಾಟ್ಸ್ ಆಫ್ ಮಾಡ್ತೇನೆ. ಒಂದು ವಿದ್ಯಾರ್ಥಿಗೆ ಅನ್ಯಾಯ ಆಗುವಾಗ ನನ್ನೊಟ್ಟಿಗೆ ಸೇರಿ ಕೆಲಸ ಮಾಡಿ ನನಗೆ ಬೆಂಬಲ ಕೊಟ್ಟು ಆ ವಿದ್ಯಾರ್ಥಿ ಕಾನೂನು ವಿದ್ಯಾರ್ಥಿನಿಯೊಟ್ಟಿಗೆ ನಿಂತು ಒಂದು ದೊಡ್ಡ ಕಾನೂನು ವಕೀಲನನ್ನೇ ಒಳಗೆ ಹಾಕಿದಂತಹ ಆಲ್ ಕಾಲೇಜ್ ಸ್ಟೂಡೆಂಟ್ಸು ಇದ್ದಾರೆ. ದೊಡ್ಡ ವಕೀಲ ಅವನನ್ನೇ ಒಳಗೆ ಹಾಕಿದಂತಹ ವಿದ್ಯಾರ್ಥಿ ಸಂಘಟನೆ ಉಂಟು. ABP ಅವರು ದಯಮಾಡಿ ನೀವು ಬಿಜೆಪಿಯ ಅಂಗವಾಗಿರ್ಬೋದು, ಆದ್ರೆ ಕಾಲೇಜುಗಳಲ್ಲಿ ಇರುವಾಗ ನಮ್ಮ ಹೆಣ್ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿನಿಯರಿಗೆ ತೊಂದರೆ ಆಗುವಾಗ ಎದ್ದು ನಿಲ್ಬೇಕಾಗುವುದು ನಿಮ್ಮ ಧರ್ಮ. NSC ಅವರು ಕಾಂಗ್ರೆಸ್ಸಿನವರಾಗಿರ್ಬೋದು, ನಿಮ್ಮ ಘಟಕ ಅಲ್ಲಿ ಪಕ್ಷ ಮರೆತು ವಿದ್ಯಾರ್ಥಿನಿಯರೊಂದಿಗೆ ಇರಿ ಅಂತ ನಾನು ಹೇಳ್ತಾ ತಾಯಂದ್ರಲ್ಲಿ ನಾನು ಮನವಿ ಮಾಡಿಕೊಳ್ಳೋದು, ತಾಯಂದ್ರಲ್ಲಿ ನಾನು ಓರ್ವ ತಾಯಿಯಾಗಿ ಮನವಿ ಮಾಡಿಕೊಳ್ಬೇಕು. ನಾವೆಲ್ಲರೂ ಪ್ರತಿ ವೇದಿಕೆಯಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೇನೆ, ಎಲ್ಲರೂ ನಾವು ಬೆಳಿಗ್ಗೆ ಮತ್ತು ಸಂಜೆ ದೀಪ ಹೊತ್ತಿಸ್ತೇವೆ. ದೀಪ ಹೊತ್ತಿಸುವಾಗ ನಮಗೋಸ್ಕರ ನಾವು ಬೇಡ್ತೇವೆ, ಎಲ್ಲರೂ ನಮಗೋಸ್ಕರ ಬೇಡ್ತೇವೆ, ಇಲ್ಲ ಅಂತ ಹೇಳುದಿಲ್ಲ, ಬೇಡಿ. ಆದ್ರೆ ಸೌಜನ್ಯನಿಗೆ ನ್ಯಾಯ ಸಿಗುವ ತನಕ ಬೆಳಿಗ್ಗೆ ಮತ್ತು ಸಂಜೆ ದೀಪ ಇಡುವಾಗ ಆ ಎಣ್ಣೆ ಮತ್ತು ಬತ್ತಿ ಉರಿಸುವಾಗ ಸೌಜನ್ಯನ ಒಂದು ಮುಖ ನಿಮ್ಮ ಮುಂದೆ ಬರಲಿ, ಸೌಜನ್ಯನಿಗೂ ನ್ಯಾಯ ಕೇಳಿ. ಯಾಕೆಂದ್ರೆ ತುಂಬಾ ಸಂತೋಷ ಆಗ್ತಾ ಉಂಟು. ಮೊನ್ನೆ ಸಹ ಮೂಡುಬಿದ್ರೆಯಿಂದ ಒಬ್ಳು ಕಾಲ್ ಮಾಡಿ ಹೇಳ್ತಾಳೆ, ನನ್ನ ಮಗಳಿಗೋಸ್ಕರ ಇವತ್ತು ಶಬರಿಮಲೆಗೆ ಹೋಗುವಾಗ ನೈ ತೆಂಗಿನಕಾಯಿ ಕೊಂಡೋಗ್ತಾ ಇದ್ದೇನೆ, ಆದ್ರೆ ಈ ಸಲ ಸೌಜನ್ಯನಿಗೂ ಅದರೊಟ್ಟಿಗೆ ಕಳಿಸ್ತಾ ಇದ್ದೇನೆ ನನ್ನ ಮಗಳಾಗೆ ಅಂತ. ಪ್ರತಿ ಒಬ್ಬರಲ್ಲಿ ನಾನು ಹೇಳೋದು, ಸಾಮಾಜಿಕ ಹೋರಾಟಗಾರರಾಗಿ ನಾವು soujanya ಪರ ಹೋರಾಟಕ್ಕೆ ಬಂದಿರ್ಬೋದು, ಆದ್ರೆ ನಮ್ಗೆ ಶಕ್ತಿ ದೊರೆಯುವುದು ಯಾವುದೇ ದೊಡ್ಡ ನಾಯಕನಿಂದ, ಯಾವುದೇ ರಾಜಕೀಯ ವ್ಯಕ್ತಿಗಳಿಂದ, ಯಾವುದೇ ನಾಯಕರಿಂದಲ್ಲ, ಸೇರಿದಂತಹ ನಿಮ್ಮೆಲ್ಲ ಭಕ್ತಿಯಿಂದ, ನಿಮ್ಮ ಪ್ರಾರ್ಥನೆಯಿಂದ ಇವತ್ತು ಮಹೇಶ್ ಅಣ್ಣ ಮತ್ತು ನಾವೆಲ್ಲ ಹೋರಾಟದಲ್ಲಿ ಭಾಗಿಯಾಗಿದೆ. ಯಾಕೆಂದ್ರೆ ನಾವು ಹೋರಾಟಕ್ಕೆ ನಿಂತಿರುವುದು ಸಾಮಾನ್ಯ ವ್ಯಕ್ತಿಗಳ ಮುಂದೆ ಅಲ್ಲ. ಆದ್ರೆ ಈಗ ನನಗೂ ಅದು ಜುಜುಬಿ ಅನ್ನಿಸ್ತದೆ. ಮೇಲೆ ಒಬ್ಬ ಹುಟ್ಟಿಸುವಾಗ ಇಲ್ಲಿ ಬರೆದು ಕಳಿಸ್ತಾನಂತೆ ಹಿಂದೂಗಳಿಗೆ. ನಮ್ಗೆಲ್ರೂ ಆ ವಿಶ್ವಾಸ, ಬ್ರಹ್ಮೆ ಬರೆದು ಕಡಪುರ್ದೆ ಅಂತ. ಆ ವಿಶ್ವಾಸದಲ್ಲಿ ನಾನು ಹೋರಾಟಗಾರ್ತಿಯಾಗಿ ಬಂದವಳು ವಿನಃ ಯಾವುದೇ ದೊಡ್ಡ ನಾಯಕನಲ್ಲ. ಹಾಗಾಗಿ ದೈವ ದೇವರುಗಳ ಮೇಲೆ ವಿಶ್ವಾಸ ಇಡುವವಳು ನಾನು. ತಾಯಿಯಂದ್ರ ಹತ್ರ ನನ್ನಾಗೆ ನೀವು ಮಾತಾಡಿ ಹೋರಾಟ ಮಾಡಿ ಕೇಸ್ ಹೇಳ್ಕೊಳ್ಳಿ ಅಂತ ಹೇಳುದಲ್ಲ. ದಯಮಾಡಿ ಪ್ರತಿಯೊಬ್ಬರು ಮನೆಯಲ್ಲಿ ನಿಮ್ಮ ದೈವ ದೇವರುಗಳಿಗೆ, ನಿಮ್ಮ ಕುಟುಂಬದ ದೇವರುಗಳಿಗೆ ದೇವಸ್ಥಾನಕ್ಕೆ ಹೋಗುವಾಗ ಆ ದೀಪದ ಮುಂದೆ ಸೌಜನ್ಯನ ಒಂದು ಮುಖ ಬರಲಿ ಅಂತ ಕೇಳ್ಕೊಳ್ಳುತ್ತಾ, ಖಂಡಿತ ನಿಮ್ಗೆ ಪ್ರಾರ್ಥನೆಯಿಂದ ಸೌಜನ್ಯನಿಗೆ 2024ರ ಒಳಗೆ ಖಂಡಿತ ನ್ಯಾಯ ಸಿಗ್ತದೆ ಅನ್ನೋ ವಿಶ್ವಾಸ ನನಗೆ ಇದೆ. ಹಾಗಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ, ನಾನೇನಾದ್ರೂ ಹಿರಿಯರೆಲ್ಲ ಇದ್ದೀರಿ, ಹಿರಿಯರ ಮುಂದೆ ನಾನು ಮಾತಾಡ್ತಾ ಇದ್ದೇನೆ, ತಾಯಂದ್ರು ಇದ್ದಾರೆ, ಹೆಚ್ಚಾಗಿ ಏನಾದ್ರೂ ಮಾತಾಡಿದ್ರೆ ತಮ್ಮ ಹೊಟ್ಟೆಗೆ ಹಾಕಿದ್ದನ್ನು ಕ್ಷಮಿಸಬೇಕು ಅಂತ ಹೇಳ್ತಾ, ನನಗೆ ಅವಕಾಶ ಕೊಟ್ಟ ಈ ವೇದಿಕೆಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಕಾರ್ಯಕರ್ತರು, ಇನ್ನೊಮ್ಮೆ ನಾನು ಸಂಘಟನೆಯ ಎಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದ ಹೇಳ್ತಾ ವಿರಮಿಸ್ತಾ ಇದ್ದೇನೆ.